ನಮಸ್ಕಾರ ಗೆಳೆಯರೇ, ಇವತ್ತು ಭಾನುವಾರದ ಬೆಳಗ್ಗೆ ಕ್ಲಾಸ್ನಲ್ಲಿ ನಾವು ಕನ್ನಡ ಭಾಷೆಯ ವ್ಯಾಕರಣ ಬಗ್ಗೆ ಹೇಳ್ತಾ ಇರ್ತೀವಿ. ನೀವು ಕೇಳ್ತಾ ಇರ್ತೀರ, ಅದು ನಿಮ್ಗೆ ಗೊತ್ತು. ಇವತ್ತಿನ ಕ್ಲಾಸ್ನಲ್ಲಿ ಸಂಸ್ಕೃತ ಶಬ್ದಗಳು ಹೇಗೆ ಕನ್ನಡದಲ್ಲಿ ಮಾರ್ಪಾಡಾಗಿವೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಸಂಸ್ಕೃತದಿಂದ ಬಂದ ಶಬ್ದಗಳು ತುಂಬ ಪ್ರಮಾಣದಲ್ಲಿ ಮಾರ್ಪಾಟಾಗಿವೆ, ಅಂದರೆ ವ್ಯತ್ಯಾಸ ಹೊಂದಿವೆ. ಅಂದರೆ ಶಬ್ದದ ಕೊನೆಗೆ ಋಕಾರ ಇದ್ದರೆ ಅದು ಅ, ಆ ಮತ್ತು ಉಕಾರವಾಗಿ ಬದಲಾಗ್ತವೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಋಕಾರವಿದ್ದರೆ ಕೊನೆ, ಅಂದರೆ ಶಬ್ದದ ಕೊನೆಯಲ್ಲಿ ಋಕಾರವಿದ್ದರೆ ಕೊನೆಯಲ್ಲಿ ಏಕಾರವಾಗಿ ಬದಲಾವಣೆ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಉದಾಹರಣೆ ಕೊಡ್ತಾ ಇದ್ದೀನಿ. ಸಂಸ್ಕೃತ ಶಬ್ದಗಳಲ್ಲಿ ಮೊದಲಾಗಿ ಮಾತೃ, ಇದರಲ್ಲಿ ಏಕಾರ ಆಗಿದೆ, ಮಾತೆ ಅಂತ ಕನ್ನಡ ರೂಪ. ಹಾಗೆ ಪಿತೃ, ಪಿತಾ ಅಂತಾಗಿದೆ, ಪಿತರ ಅಂತಾಗಿದೆ. ಧಾತೃ, ಧಾತು ಅಂತಾಗಿದೆ. ನಂತರ ಕರ್ತೃ, ಕರ್ತ ಅಥವಾ ಕರ್ತಾರ ಅಂತ ಕನ್ನಡ ರೂಪ ಚೇಂಜ್ ಆಗಿದೆ. ಕೊನೆ ಇನ್ನೊಂದು ನೇತೃ, ಅದು ಸಂಸ್ಕೃತ ಶಬ್ದ, ಅದು ನೇತಾರ ಅಂತಾಗಿದೆ. ಹಾಗೆ ಭಾತೃ ಅನ್ನೋದು ಸಂಸ್ಕೃತ ಶಬ್ದ, ಅದು ಭರ್ತಾರ ಅಂತ ಕನ್ನಡದಲ್ಲಾಗಿದೆ. ಹೋತ್ರ ಅನ್ನೋದು ಸಂಸ್ಕೃತ ಶಬ್ದ, ಅದು ಹೋತಾರ ಅಂತ ಕನ್ನಡದಲ್ಲಿ ಬದಲಾವಣೆ ಆಗಿದೆ. ಅಂದರೆ ಇವೆಲ್ಲ ಶಬ್ದಗಳು ಸಂಸ್ಕೃತ ಶಬ್ದಗಳು, ಆದರೆ ಕನ್ನಡ ರೂಪ ಬರಲಿಕ್ಕಾಗಿ ಚೇಂಜ್ ಆಗಿವೆ, ಬದಲಾವಣೆ ಆಗಿವೆ. ಇಷ್ಟು ನೋಡ್ಕೊಳ್ಳಿ, ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಕ್ಲಾಸಲ್ಲಿ ನಾವು ಸಕಾರ ಉಪಯೋಗ ಮಾಡಿಕೊಂಡು ಹೇಗೆ ಕನ್ನಡದಲ್ಲಿ ಬದಲಾವಣೆ ಹೊಂದಿವೆ ನೋಡ್ಕೊಳ್ಳೋಣ, ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. ನನ್ನ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.